ನೋಡಿ ಕೆಪಿ ಸಿ ಸಿ ಅಧ್ಯಕ್ಷರು ಮಾಡುವಂತಹದ್ದು ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡುವಂತಹದ್ದು ಹೈಕಮಾಂಡ್ಗೆ ಹೈ ಹೈಕಮಾಂಡ್ ಯಾರನ್ನ ನಿರ್ಣಯ ಮಾಡ್ತದೆ ಸೂಕ್ತ ಕಾಲದಲ್ಲಿ ಅವ್ರ ಅಧ್ಯಕ್ಷರಾಗ್ತಾರೆ ತಪ್ಪೇನಿಲ್ಲ ಅವತ್ತು ಸಹ ಸತೀಶ್ ಇರ್ಬೋದು ಈಶ್ವರ್ ಖಂಡ್ರೆ ಇರ್ಬೋದು ಯಾರಾದರೂ ಕೂಡ ಇವತ್ತು ಸಹ ಕೆಪಿ ಸಿ ಅಧ್ಯಕ್ಷ ಬಯಸಿದ್ರೆ ಅವ್ರು ಬಯಸಿದ್ರೆ ಹೈಕಮಾಂಡ್ ತನ್ನ ಅದನ್ನು ಪರಿಗಣಿಸಲಿಕ್ಕೆ ಅವ್ರ ಹೆಸರು ಕೂಡ ಇಟ್ಕೋತಾರೆ ಪರಿಗಣಿಸ್ತಾರೆ ಅದನ್ನೆಲ್ಲನೂ ಆಯಿತು ಅದು ನೋಡ್ತಾರೆ ಎಲ್ಲ ನೋಡಿ ನಿರ್ಣಯ ಮಾಡ್ತಾರೆ ತಪ್ಪೇನಿಲ್ಲ ಹಾಂ ನೋಡಿ ಸುಮ್ಮನೆ ಅದು ಪುರಾಣ ಹೇಳಿದ್ದಾರೆ ಅವರು ಶಾಸಕರು ನನಗೆ ಅವನಿಗೆ ಪರಿಚಯನೇ ಇಲ್ಲ ನಾನು ನೋಡಿ ಇಲ್ಲ ಅವನು ಸುಮ್ಮನೆ ರಾಜ ಅವ್ರ ರಾಜ್ಯ ರಾಜಕೀಯ ಮಾಡುವಂಥ ಹಿಂದೆ ಇದ್ರ ಕೇಸ್ ಎರಡು ಮೂರು ಕೇಸಲ್ಲಿ ಹೀಗೆ ಮಾಡಿದ್ರಲ್ಲಿ ಜಾರ್ಜ್ ಅವ್ರ ಮೇಲೆ ಅದು ಯಾರೂ ಡಿ ವೈ ಎಸ್ ಪಿ ಇದ್ರ ಮೇಲೆ ಸುಮ್ಮ ಸುಮ್ಮನೆ ಅವ್ರನ್ನ ಬಲಿಪಶೆ ಮಾಡಿದರು ಹೀಗೆ ಇದು ಬಿ ಜೆ ಪಿ ಅವ್ರದ್ದು ಯಾವಾಗಲೂ ನಡೆದು ಬಂದ ದಾರಿ ಇದು ನೋಡಿ ಸುಪ್ರೀಂ ಕೋರ್ಟ್ ಮರಿ ಹೋಗೋದು ಬೇರೆ ಆದರೆ ಒಂದು ನೀವು ವಿಜಯಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿತ್ತು ಅಮಿತ್ ಶಾ ಅವರು ಗೃಹ ಸಚಿವರು ಎಲ್ಲ ಮಾಹಿತಿ ಇರ್ತದೆ ಅವ್ರಿಗೆ ಬೇಕಾಗಿದ್ದು ಬ್ಯಾಡಾಗಿದ್ದು ಎಲ್ಲ ಮಾಹಿತಿ ಮಾಹಿತಿ ಅವ್ರಿಗೆ ಅವರು ಹೇಳ್ತಾರೆ ಹದಿನೈದು ನೂರು ಎಕರೆ ರೈತರದು ವಕ್ಫ್ ತೊಗೊಂಡೆ ಹೊನವಾಡದ ಖುಷಿ ವಿಷಯ ನಿಮ್ಗೆ ಗೊತ್ತಿದೆ ಮಾಲ್ ಮಾಲ್ಬಗ ಆಯ್ತು ಅಂತೇಳಿ ತಪ್ಪು ಇದು ಆಗಿದ್ದಂಥದ್ದು ಬ್ರಕೆಟ್ನಲ್ಲಿ ತೇಜಸ್ವಿ ಸೂರ್ಯ ಹೇಳ್ತಾರೆ ಮತ್ತು ಅಲ್ಲಿ ಫೈವ್ ಸ್ಟಾರ್ ಹೋಟ್ಲ್ ಕಟ್ತಿದಾರೆ ಹೊನ್ವಾಡ್ದಾಗ ಫೈವ್ ಸ್ಟಾರ್ ಹೋಟ್ಲ್ ಆಗತ್ತೆ ಬಿಜಾಪುರ್ನಾಗೆ ಫೈವ್ ಸ್ಟಾರ್ ಹೋಟೆಲ್ ಇಲ್ಲ ಆಮೇಲೆ ತೇಜಸ್ವಿ ಸೂರ್ಯ ಅವರು ಹತ್ತು ಸಾವಿರ ಎಕರೆ ಹದಿನೈದು ಸಾವಿರ ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ರೈತರ ಜಮೀನನ್ನು ವಕ್ಫ್ ಫೋರ್ ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಆರ ವಾಸ್ತವ ಏನಿದೆ ನಿಮಗೂ ಗೊತ್ತಿದೆ ಸುಮಾರು ಹನ್ನೆರಡು ಸಾವಿರ ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ನವರು ಇಂಡೀಕರಣ ಮಾಡ್ಕೊಡು ನೋಟೇಷನ್ ಮಾಡ್ಕೊಳ್ಳೋದು ಎಂಟ್ರಿ ಮಾಡ್ಕೊಳ್ಳೋದೇ ತಮ್ಮ ಇದರಲ್ಲಿ ಸುಮಾರು ಹತ್ತನ್ನೆರಡು ಸಾವಿರ ಕೋಟಿ ಲ್ಯಾಂಡ್ ಗ್ರ್ಯಾಂಟ್ನಲ್ಲಿ ಇದರಲ್ಲಿ ನಾವು ಹಂಚಿದೀವಿ ಅದೆಲ್ಲವನ್ನು ಬಿಚ್ಚಿ ಮುಂದಿಟ್ಟಿದ್ದೀವಿ ಮತ್ತೊದನ್ನ ಬೆಂಗಳೂರಿನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೀವಿ ವಿಧಾನಸಭೆಯಲ್ಲೂ ಕೂಡ ಹೇಳಿದ್ದೀವಿ ವಿಜಯಪುರ ಜಿಲ್ಲೆ ಮೂರ್ತಿ ಕತೆ ನಾನು ಎಷ್ಟು ತಪ್ಪು ಮಾಹಿತಿ ಅಂತ ಕೊಡ್ತಾರೆ ಇನ್ನು ಕಾನೂನಾತ್ಮಕ ಹೋರಾಟ ಇದೆ ಅದೇನಾಗ್ತದೆ ಅದು ಅಂತಿಮ ಸುಪ್ರೀಂ ಸುಪ್ರೀಂಕೋರ್ಟ್ ನನಗೇನು ಗೊತ್ತಾಗ್ತದೆ ಸುಪ್ರೀಂ ಕೋರ್ಟ್ನಾಗ ಏನು ನಿರ್ಣಯ ಮಾಡ್ತಾರೆ ಅವರು ನ್ಯಾಯಯುತವಾಗಿ ನಿರ್ಣಯ ಮಾಡ್ತಾರೆ ಸರಿ ನಿಶ್ಚಿತವಾಗಿ ನೋಡಿ ಮುಸ್ಲಿಂ ಸಮುದಾಯ ಕೇಳ್ತಾ ಇದೆ ಪಾಪ ಅವ್ರಿಗೆ ನಾವು ಮೂರು ಸಲ ಸ್ಪರ್ಧೆ ಮಾಡಿದೀವಿ ಎರಡು ಮೂರು ಸಲ ನಮಗೆ ಶಾಸಕರಾಗಿಲ್ಲ ಅಂತ ತಪ್ಪಿಲ್ಲ ಅವ್ರು ಹಕ್ಕಿದೆ ರಾಜು ಅಲ್ಗೂರ್ ಅವರು ಕೇಳ್ತಾ ಇದಾರೆ ಪ್ರಕಾಶ್ ರಾಠೋಡ್ ಅವರು ಕೇಳ್ತಾ ಇದಾರೆ ಮಲ್ಲಿಕಾರ್ಜುನ್ ಲೋಣಿ ಅವ್ರು ಕೇಳ್ತಾ ಇದಾರೆ ಎಲ್ಲರೂ ಕೇಳ್ತಾ ಇದಾರೆ ಎಲ್ಲರಿಗೂ ಹಕ್ಕಿದೆ ನೋಡೋಣ ಪಕ್ಷ ಹೈಕಮಾಂಡ್ ನಾವು ಕೂಡ ಹೈಕಮಾಂಡ್ ಏನಾರು ಹಿಡಿದೀವಿ ಯಾರು ಯಾವ ಕೋಟದಲ್ಲಿ ಫಿಟಿನ್ ಆಗ್ತದೆ ಒಟ್ಟು ವಿಜಯಪುರ ಜಿಲ್ಲೆಗೆ

ಲೋನಿಯವ್ರು ಇದ್ದಾರೆ ಎಲ್ಲರೂ ಕೂಡ ಆಕಾಂಕ್ಷಿಗಳಿದ್ದಾರೆ ಎಲ್ಲರೂ ಕೂಡ ಸಮರ್ಥರು ಇದ್ದಾರೆ ಸಮಂಜಸ್ರು ಕೂಡ ಆಯ್ತು ಆಯ್ತು ಬಿಡಿ ಅದರಲ್ಲಿ ಅದೇನು ಹೇಳ್ರಿ ಸಮಂಜಸ್ರು ಅವಕಾಶ ಪ್ರಯತ್ನ ಮಾಡ್ತಾ ಇದ್ದೀನಿ ನೋಡೋಣ ಕೆ ಪಿ ಎಸ್ ಸಿ ಸಿ ಹಾಂ ಏನಾಯಿತು ಕೆ ಪಿ ಎಸ್ ಸಿ ಸಿ ಅಧ್ಯಕ್ಷವನ್ನು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಸೂಕ್ತ ಸಂದರ್ಭದಲ್ಲಿ ಹಾ ಅದೆಲ್ಲವೂ ಕೂಡ ಹೈ ಕಮಾಂಡ್ ಅಲ್ಲಿ ಇವತ್ತ ಯಾರನ್ನ ಯಾರನ್ನ ಕೆಪಿ ಸಿ ಸಿ ಅಧ್ಯಕ್ಷ ಮಾಡಬೇಕು ಯಾರನ್ನ ಮಂತ್ರಿ ಮಾಡಬೇಕು ಯಾರನ್ನ ಬಿಡಬೇಕು ಏನಾಗ್ಬೇಕು ಎಲ್ಲವೂ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಹೈಕಮಾಂಡ್ ಏನ್ ನಿರ್ಣಯ ಮಾಡ್ತದ ಅಂತಿಮ ಅದು ಹೈಕಮಾಂಡ್ ಸೂಚನೆ ನನಗೆ ಗೊತ್ತಿಲ್ಲಪ್ಪ ನಿಮ್ಗೆ ನಂಬಿಕೆ ಜಾಸ್ತಿ ನಿಮ್ಗೆ ಗೊತ್ತಿರ್ತದೆ ನಾವ್ದೆಲ್ಲ ಆಗಿದೆ ಮತ್ತೆ ನನಗೆ ನಾನು ಅನಿಸಿಲ್ಲ ಅದೇನೋ ಅವ್ರ ಬಗ್ಗೆ ಅದ್ರ ಬಗ್ಗೆ ಬಹುಶಃ ಚರ್ಚೆನೇ ಆಗಿಲ್ಲ ಬಹುಶಃ ಚರ್ಚೆ ಆಗಿದೆ ಎಮ್ ಎಲ್ ಸಿಗಳ ಬಗ್ಗೆ ಸ್ವಲ್ಪ ಒಂದು ಚರ್ಚೆ ಆಗಿದೆ ವಿಜಯಪುರ ಜಿಲ್ಲೆಯಲ್ಲಿ ಹದಿನಾಲ್ಕರ ಉಚ್ಚಾಟನೆ ಖಂಡಿಸಿ ಬೃಹತ್ ಸಮಾವೇಶ ಮಾಡ್ತೀವಿ ನಮಗೇನು ಸಂಬಂಧ ಇದೆ ಮುಂದಾಗಿದ್ದಾರೆ ನಮಗೇನು ಸಂಬಂಧ ಇದೆ ಅಲ್ಲ ಎಲ್ಲೋ ಅಂದ್ರೆ ಮತ್ತೆ ಬಿಜೆಪಿಗೆ ಇದರಿಂದ ಲಾಭ ಆಗುತ್ತೆ ಮತ್ತೆ ಕಾಂಗ್ರೆಸ್ ಇನ್ನೇ ಹಾಕ್ಲಿಕ್ಕೆ ಈ ರೀತಿಯ ಸಮಾವೇಶ ವಿಜಯಪುರದಲ್ಲಿ ಸಮಾವೇಶ ಹಮ್ಮಿಕೊಳ್ತೀವಿ ಯಾರ್ದು ಒಳ್ಳೇದಲ್ಲ ಜೋರಾಗಲ್ಲ ಸಮಾವೇಶ ಎತ್ನಾಳವರು ಹೊಸ ಪಕ್ಷ ಕಟ್ಟಬೇಕು ಅದು ನಮ್ಮ ಒಳ್ಳೇದದು ಒಳ್ಳ ಪ ಹೊಸ ಪಕ್ಷ ಕಟ್ಟು ಎರಡ್ನೂರ ಇಪ್ಪತ್ನಾಲ್ಕು ಅಭ್ಯರ್ಥಿಗಳನ್ನ ರಾಜ್ಯಾದ್ಯಂತ ಅವ್ರು ನಿಲ್ಲಿಸಬೇಕು ಹಾಂ ಹೊಸ ಪಕ್ಷ ಕಟ್ಟಲಿ ಹಿಂದೂ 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 ಪಾರ್ಟಿ ನಮಗ ಅವ್ರಿಗೆ ಸಂಬಂಧ ಇಲ್ಲ ಕಟ್ಲಿ ಶುಭ ಹೊಸ ಪಕ್ಷ ಬೇಗ ಅವ್ರು ಬೇಗ ಹೊಸ ಪಕ್ಷವನ್ನ ಕಟ್ಲಿ ಹಿಂದೂ ಪಕ್ಷವನ್ನ ಕಟ್ಲಿ ಒಳ್ಳೇದಾಗ್ಲಿ ಎಲ್ಲಾ ಎರಡ್ನೂರ ಇಪ್ಪತ್ನಾಲ್ಕು ಸ್ಪೇಟ್ ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬರಲಿ ಪಕ್ಷ ಪಕ್ಷ